ಧರ್ಮದರ್ಶಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಡಾಕ್ಟರ್ ಹರಿಕೃಷ್ಣ ಪುನರೂರು ಹಾಗೂ ಮಾಜಿ ಸಚಿವ ಬೆಳ್ಳಿಪಾಡಿ ರಮಾನಾಥ ರೈಯವರಿಗೆ ಅಭಿನಂದನಾ ಸಮಾರಂಭ ಬಿಸಿ ರೋಡಿನ ಸ್ಪರ್ಶ ಕಲಾ ಮಂದಿರದಲ್ಲಿ ನಡೆಯಿತು. ಸಮಾರಂಭವನ್ನು ಉದ್ಘಾಟಿಸಿ ಆಶೀರ್ವಚನಗೈದ ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು, ಸಾಮಾಜಿಕವಾಗಿ ಧಾರ್ಮಿಕವಾಗಿ ತೊಡಗಿಸಿಕೊಂಡು ಸಮಾಜದ ಉನ್ನತಿಗೆ ಶ್ರಮಿಸಿದ ಮಹನೀಯರನ್ನು ಗೌರವಿಸುವುದು ಇಂದು ಪ್ರಸ್ತುತ. ಸಮಾಜವನ್ನು ಒಂದುಗೂಡಿಸುವ ಕಾರ್ಯ ಇಬ್ಬರ ಅಭಿನಂದನೆಯಿಂದ ನಡೆದಿದೆ ಎಂದರು.
ನಮ್ಮ dakshinakannada ಜಿಲ್ಲೆಯ ಎರಡು ಮೇರು ವ್ಯಕ್ತಿತ್ವಗಳಾಗಿ ಇವತ್ತು ಈ bantwala ದಲ್ಲಿ ಜನರಿಂದ ಅವರು ಅಭಿನಂದನೆಗೆ ಒಳಗಾಗಿದ್ದಾರೆ. ಶ್ರೀ ಹರಿಕೃಷ್ಣ ಪುನರೂರವರು ನಮ್ಮ ಮಠಕ್ಕೆ, ನಮ್ಮ ಪೂಜ್ಯ ಗುರುಗಳಿಗೆ ಬಹಳಷ್ಟು ಪ್ರೀತಿಪಾತ್ರರಾಗಿ ಬಹಳ ವರ್ಷಗಳಿಂದ ಮಠದ ಮೇಲೆ ಅಭಿಮಾನವನ್ನು ಇರಿಸಿಕೊಂಡು, ಅದೇ ರೀತಿಯ ಅಭಿಮಾನವನ್ನು ಕೂಡ ಈ ಅನಂತರದಲ್ಲಿ, ನಮ್ಮ ಸನ್ಯಾಸದ ನಂತರದಲ್ಲಿ ಕೂಡ ಮಠದಲ್ಲಿ ಇರಿಸಿಕೊಂಡು ಮಠದ ಕಾರ್ಯಕ್ರಮಗಳಲ್ಲಿ ಬಿಡುವಿದ್ದಾಗ ಖಂಡಿತವಾಗಿ ಒಂದು ಬಂದು ಭಾಗವಹಿಸಿ ನಮ್ಮನ್ನು ಸಂತೋಷಗೊಳಿಸಿದಂಥ ಒಬ್ಬರು ವ್ಯಕ್ತಿಯವರು. ಅವರ ಬಹಳಷ್ಟು ಸಾಧನೆಗಳನ್ನು ಇಲ್ಲಿ ಅವರ ಅಭಿನಂದನಾ ಭಾಷಣದಲ್ಲಿ ತಿಳಿಸಲಾಯಿತು. ಅವರ ವ್ಯವಹಾರದ ಹೊರತಾಗಿ ಅವರು ಮುಖ್ಯವಾಗಿ ಗುರುತಿಸಿಕೊಂಡದ್ದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ. ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗುವಾಗ ಬಹಳಷ್ಟು ಜನರು ಸೋಜಿಗಗೊಂಡಿದ್ದರು ಹರಿಕೃಷ್ಣ ಪುನರೂರವರು ಈ ಸ್ಥಾನವನ್ನು ಏರಿದಾಗ. ಬಹುಶಃ ಅವರು ಕತೆಗಳನ್ನು ಬರೆದಿರಲಿಕ್ಕಿಲ್ಲ, ಕವನಗಳನ್ನು ಬರೆದಿರಲಿಕ್ಕಿಲ್ಲ, ಕವಿತೆಗಳನ್ನು ಬರೆದಿರಲಿಕ್ಕಿಲ್ಲ. ಆದರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯ ವೈಖರಿಗೆ ಒಂದು ಹೊಸ ಭಾಷ್ಯವನ್ನು ಬರೆದಂಥ ಒಬ್ಬ ವ್ಯಕ್ತಿಯವರು.
ಎಡನೀರು ಮಠದ ಒಂದು ಸಂಬಂಧ ಎಂಕಲ ಬಾರಿ ದುಂಬುಡ್ದೇವು. ದಯಮಂಡ ಕೇಶವಾನಂದ ಭಾರತ ಸ್ವಾಮೀಜಿಯರು, ಕೇಶವಾನಂದ ಭಾರತಿ ಸ್ವಾಮೀಜಿಯರು ಎಂಕ್ ಬಾರಿ ಪ್ರೀತಿದಾರ. ನಾರಾಯಣ ಭಟ್ರು ಬಹುಶಃ ಏನನ್ನು ಆರ್ನ ಒಟ್ಟಿಗೆ ಹೆಚ್ಚು ಪ್ರೀತಿಗೆ ಕುಟುಂಬ, ಆದ ಪ್ರೀತಿದ ಕುಟುಂಬಕ್ಕೂ ಸೇರ್ಪಡೆ ಮಾಡ್ತಾರೆ ನಾರಾಯಣ ಭಟ್ರು. ಆ ಕುಟುಂಬದ ಪಂಡ ಆರ್ನ ಒಂದು ಪ್ರೀತಿದ ಕುಟುಂಬದ ಒಂದು ಭಾಗವಾಗಿ ಆ ನಿತ್ಯ ಬಂದವು ಕೂಡ ಒಂಜಿ ಎಂಕ್ ಸಂತೋಷ ಆಪುಂಡು. ಇನಿ ಆ ಎಡನೀರು ಮಠ ಸ್ವಾಮೀಜಿಯನ್ನ ಸನ್ನಿಧಾನ ನಾಡುವ ಕಾರ್ಯಕ್ರಮಡು ಎಂಕ್ಲೆಗೆ ಸನ್ಮಾನ ಮಾಡ್ತವು ಕುಡಂಜಿ ಖುಷಿ ಕೊರ್ತುಂದು ಬಂದ ಪಾತ್ರವನ್ನು ಕೂಡ ಯಾನು ಈ ಸಂದರ್ಭ ಅಂತ ಅಂದು ಎಂಕ್ಲೆ ಬಹುಶಃ ಸಾರ್ವಜನಿಕ ಬದುಕು ಬಂಡ ಸೇವೆಗಾದ ಇಪ್ಪುನಂಚ ಸಾರ್ವಜನಿಕ ಬದುಕು ಎಂಕ್ಲೆ ಅವಕಾಶ ಬರ್ಕೊಂಡು ಅವಕಾಶ ಬಂದಾಗ ಐನ ಮಾತ ಸದ್ವಿನಿಯೋಗ ಮಂತೊಂದು ಕೆಲಸ ಮಂತೊಂದು ಬಂಪುನ ಅವು ಜವಾಬ್ದಾರಿ ಕರ್ತವ್ಯ ಎಂಕ್ಲೆ. ಬಹುಶಃ ಯಾನು ಏತು ಮಲ್ತೆ ಏತು ಮಲ್ತಜಿ ಮನ್ನಾತ್ ಎನ್ನ ಕರ್ತವ್ಯದ ಭಾಗವಾದ ಯಾನು ಎಂಚಿನ ಕೆಲಸ ಮಲ್ತನ ಅವು ಒಂಜಿ ದೃಷ್ಟಿ ತೂಪುಂಡ ಎನ್ನ ಮನಸ್ಸಿನ ಬತ್ತನ ಭಾವನೆ ಒಂಜಿ ಇನಿ ಯಾನ್ ಭೂಮಿ ಬತ್ತೆ, ಭೂಮಿ ಬೈದಿನಿ, ದೇವರಿಗೆ ಜನ್ಮ ಕೊಡ್ತೀನಿ, ಈ ಭೂಮಿ ಜನ್ಮ ಕೊಡ್ತಾನೆ. ಈ ಭೂಮಿ ಅನೇಕ ಜಾತಿ ಇಪ್ಪರವ, ಅನೇಕ ಧರ್ಮ ಇಪ್ಪರವ, ಅನೇಕ ಭಾಷೆ ಇಪ್ಪರವ. ಆ ಮಾತ ಜಾತಿ ಧರ್ಮ ಭಾಷೆ ಮೀರಿದು ನಾವು ಮನುಷ್ಯರ ಬದುಕೆರೆ ನಾವು ಪ್ರಯತ್ನ ಮಲ್ಪಗ ಬಂದಂಚೆ ಎನ್ನ ಮನೋಭಾವನೆ ಹೆಂಗಿತ್ತು.
ಇವತ್ತಿನ ಕಾರ್ಯಕ್ರಮಕ್ಕೆ ಬಹಳ ಸಂತೋಷ ಆಗಿದೆ. ಯಾಕೆ ಅಂತ ಹೇಳಿದರೆ 7 ಕೋಟಿ kannadiga ರ ಸೇವಾಕರ್ತ ರಮಾನಾಥ ರೈಗಳು. ಯಾಕೆ ಮಂತ್ರಿಯಾಗಿ ಇಡೀ ಕರ್ನಾಟಕಕ್ಕೆ 7 ಕೋಟಿ ಅವರೊಟ್ಟಿಗೆ ನನಗೊಂದು ಸನ್ಮಾನ, ಹೂವಿನೊಟ್ಟಿಗೆ ಹಗ್ಗಕ್ಕೆ ಸನ್ಮಾನ ಗೌರವ ಅಂತ ಆಗಾಯಿತು. ಯಾಕೆಂದರೆ ಅವರು ಮಾಡಿದ ಸಾಧನೆಗಳನ್ನು ನಾವು ಲೆಕ್ಕ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಅವರ ಎದುರು ನಮಗೊಂದು ಸನ್ಮಾನ ಮಾಡಿದರೆ ಸಂತೋಷ ಆಯಿತು. ಯಾಕೆಂದರೆ ಸನ್ಮಾನ ಬೇಕಂತ ಹೇಳಿಲ್ಲ, ಅವರ ಒಟ್ಟಿಗೆ ಆಯಿತು ಅಂತ ಹೇಳಿ ಸಂತೋಷ. ಯಾಕೆಂತ ಹೇಳಿದ್ರೆ ಹೂವಿನೊಟ್ಟಿಗೆ ದಾರಕ್ಕೆ ಬೆಲೆ ಬಂತಲ್ಲ ಅಂತ ಹೇಳಿ. ಏನೇ ಇರಲಿ, ಮನುಷ್ಯ ತನ್ನನ್ನು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಬೇಕು. ಹಣ ಮಾಡುವುದು, ಗಟ್ಟುಗಟ್ಟುವುದು, ಸಾಯುವಾಗ ಮಕ್ಕಳಿಗೆ ಜಗಳ ಮಾಡಲಿಕ್ಕೆ ಬಿಟ್ಟು ಹೋಗುವುದಲ್ಲ. ಸಂಪಾದಿಸಿದ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಹೊರ ಹೋಗ್ಬಿಡ್ತಾರೆ ಅಂತ ಕಾಣಬೇಕು. ನಮ್ಮ ಸಂಪಾದನೆಯನ್ನು ಬಹುಭಾಗವನ್ನು ಬಡವರ ಏಳಿಗೆಗೆ, ದೇವರ ಕಾಣಿಕೆ ಹಾಕಬೇಕು ಅಂತ ಹೇಳುವುದಿಲ್ಲ, ಅದಕ್ಕೆ ಹೆಚ್ಚಿಗೆ ಬಡವರಿಗೆ ಕೊಟ್ಟರೆ ಪುಣ್ಯ ಹೆಚ್ಚಿಗೆ ಬರ್ತದೆ ಅಂತ ರೀತಿಯಲ್ಲಿ ಬಡವರ ಸೇವೆ ಮಾಡಬೇಕು. ಆ ದೃಷ್ಟಿಯಲ್ಲಿ ನಾವು ನಮ್ಮ ಜೀವನವನ್ನು ಸವಿಸಿದ್ದೇವೆ. ಯಾಕೆಂತ ಹೇಳಿದ್ರೆ
ಸನ್ಮಾನಕ್ಕೆ ಸನ್ಮಾನ ಶ್ರೇಷ್ಠರಿಗೆ ಶಾಲನ್ನು ನೀಡುವುದರ ಮುಖಾಂತರ, ಕಿರೀಟವನ್ನು ತೊಡಿಸುವ ಮುಖಾಂತರ, ಹೂಹಾರವನ್ನು ಅರ್ಪಿಸುವ ಮುಖಾಂತರ, ಫಲಪುಷ್ಪವನ್ನು ಮಡಿಲಲ್ಲಿರಿಸಿ ಸನ್ಮಾನ ಪತ್ರವನ್ನು ನೀಡಿ ದಿನ ಬೆಳಗಲಿ ಎನ್ನುವಂಥ ಸಂದೇಶವನ್ನು ಹೊತ್ತ ದೀಪವನ್ನು ನೀಡಿ ಸಂದರ್ಭದಲ್ಲಿ.